ದೀಪಾವಳಿ ಎಂದರೆ ಬೆಳಕಿನ ಹಬ್ಬ. ಅಂಧಕಾರದಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ. ದೀಪಾವಳಿಯನ್ನ ಚತುರ್ದಶಿಯಂದು ನರಕ ಚತುರ್ದಶಿಯಾಗಿ ಆಚರಿಸ್ತೇವೆ. ದೀಪಾವಳಿಯ ಬಗ್ಗೆ ಪುರಾಣಗಳಲ್ಲಿ ಸುಮಾರಷ್ಟು ಕಥೆಗಳಿದೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಶ್ರೀಕೃಷ್ಣ ಮತ್ತು ನರಕಾಸುರರ ಕಥೆ. ಸಾವಿರಾರು ವರ್ಷಗಳ ಹಿಂದೆ ಕೃತಯುಗದಲ್ಲಿ ಹಿರಣ್ಯಾಕ್ಷ ಅನ್ನುವಂತಹ ರಾಕ್ಷಸನಿರ್ತಾನೆ. ಅವನು ಇಡೀ ಭೂಮಿಯನ್ನು ಸಮುದ್ರದ ನೀರಿನಲ್ಲಿ ಮುಳುಗಿಸಿಬಿಡ್ತಾನೆ. ಆಗ ಮಹಾವಿಷ್ಣು ವಾರಹ ಅವತಾರವನ್ನು ತಾಳಿ ಹಿರಣ್ಯಾಕ್ಷನನ್ನ ನೀರಿನಲ್ಲೇ ದ್ವಂದ್ವ ಯುದ್ಧ ಮಾಡಿ ಆತನನ್ನು ಕೊಂದು ಬಿಡ್ತಾನೆ. ಭೂದೇವಿಯನ್ನ ಸಂರಕ್ಷಿಸ್ತಾನೆ ಮತ್ತು ಭೂದೇವಿಗೆ ತನ್ನ ಹಳೆಯ ಸ್ಥಾನ ಸಿಗೋ ಹಾಗೆ ಮಾಡ್ತಾನೆ. ಮಹಾವಿಷ್ಣುವಿನ ಮೂರನೆಯ ಮುಖ್ಯ ಅವತಾರವಾದ ವಾರಹನಿಗೆ ಎಷ್ಟು ಶಕ್ತಿ ಇತ್ತು ಅಂದರೆ ಹಿರಣ್ಯಾಕ್ಷನನ್ನ ಹೂವೆತ್ತಿದ ಹಾಗೆ ಹಗುರವಾಗಿ ಸುಲಭವಾಗಿ ಕೊಂದುಬಿಟ್ಟನಂತೆ. ಆದರೆ ಅದೆಲ್ಲೋ ಒಂದು ಕಡೆ ಒಂದು ಹನಿ ಬೆವರು ವಾರಹ ಮೈಯಿಂದ ಕೆಳಗೆ ಬಿದ್ದೇ ಬಿಟ್ಟಿತಂತೆ. ವಾರಹ ಅವತಾರ ಪುರುಷ ಅಂದ ಮೇಲೆ ಕೇಳಬೇಕೆ? ಆ ಬೆವರು ಭೂಮಿಯಲ್ಲಿರುವ ಭೂದೇವಿಯೊಂದಿಗೆ ಸೇರಿ ಆ ಬೆವರಿನಿಂದ ಒಬ್ಬ ಶಕ್ತಿವಂತನಾದ ಯುವಕ ಹುಟ್ಟಿಬಿಟ್ಟನಂತೆ. ಅವನ ಹೆಸರೇ ನರಕ. ತಂದೆ ವಾರಹ, ತಾಯಿ ಭೂದೇವಿ. ಮೊದಮೊದಲು ಸರಿಯಾಗಿದ್ದ ನರಕ ನಂತರ ಬಾಣಾಸುರ ಅನ್ನುವಂತಹ ರಾಕ್ಷಸನ ಜೊತೆ ಸೇರಿ ತಾನೂ ಕೂಡ ರಾಕ್ಷಸನಾಗ್ತಾನೆ. ತಪಸ್ಸು ಮಾಡಿ ಬ್ರಹ್ಮನನ್ನು ಒಲಿಸಿಕೊಂಡು ತನ್ನ ತಾಯಿಯಿಂದ ಮಾತ್ರ ತನಗೆ ಸಾವು ಅನ್ನುವಂತಹ ವರವನ್ನು ಪಡೆಯುತ್ತಾನೆ. ಆತನ ಅಜ್ಞಾನದಿಂದ ಆತನು ಈ ವರವನ್ನು ಕೇಳಿರ್ತಾನೆ. ಯಾಕೆಂದರೆ ತಾಯಿ ತನ್ನ ಸ್ವಂತ ಮಕ್ಕಳನ್ನು ಸಾಯಿಸಲು ಸಾಧ್ಯವೇ ಇಲ್ಲ ಅಂತ ಅಂದುಕೊಂಡು ಆತನು ಈ ವರವನ್ನು ಕೇಳಿರ್ತಾನೆ. ವಿಪರೀತ ಬಲಶಾಲಿ, ಆದರೆ ಮಹಾ ಅಧರ್ಮಿಯಾದ. ಒಳ್ಳೆಯವರಿಗೆ ತೊಂದರೆ ಕೊಟ್ಟು ಕೆಟ್ಟ ರಾಕ್ಷಸರ ರಾಜ್ಯವನ್ನು ಬೆಳೆಸ್ತಾನೆ. 16,000 ಸ್ತ್ರೀಯರನ್ನ ತನ್ನ ಅರಮನೆಯಲ್ಲಿ ಬಂಧಿಸಿರ್ತಾನೆ. ಸ್ವರ್ಗಕ್ಕೆ ಹೋಗಿ ಇಂದ್ರನನ್ನೇ ಸೋಲಿಸಿ ಎಲ್ಲ ದೇವತೆಗಳನ್ನ ತನ್ನ ಕೈವಶ ಮಾಡಿಕೊಂಡ. ದೇವತೆಗಳೆಲ್ಲ ವಿಷ್ಣುವಿನ ಹತ್ತಿರ ಹೋಗಿ ನರಕನಿಂದ ನಮ್ಮನ್ನ ರಕ್ಷಿಸಿ ಎಂದು ಕೇಳಿಕೊಂಡರು. ಅವರೆಲ್ಲರ ಕಷ್ಟವನ್ನ ಶಾಂತವಾಗಿ ಆಲಿಸಿದಂತಹ ವಿಷ್ಣು ಶ್ರೀಕೃಷ್ಣ ಅವತಾರಕ್ಕಾಗಿ ನೀವು ಕಾಯಬೇಕು ಅಂತ ಸಮಾಧಾನ ಮಾಡಿ ಕಳಿಸ್ತಾನೆ. ಕೃತಯುಗವಾದ ನಂತರ ತ್ರೇತಾಯುಗ, ಆಮೇಲೆ ದ್ವಾಪರ ಯುಗ ಬಂತು. ದ್ವಾಪರದಲ್ಲಿ ಮಹಾವಿಷ್ಣು ಶ್ರೀಕೃಷ್ಣನ ರೂಪದಲ್ಲಿ ಅವತಾರ ಎತ್ತಾನೆ. ಮಹಾ ಅಧರ್ಮಿ ಕ್ರೂರಿಯಾದಂತಹ ಕಂಸ ಮುಂತಾದ ಅನೇಕ ರಾಕ್ಷಸರನ್ನ ಕೊಲ್ತಾನೆ. ಆದರೆ ನರಕ ಮಾತ್ರ ಇನ್ನೂ ಕೂಡ ಬಲಶಾಲಿಯಾಗಿ ಇದ್ದ. ಇಂದ್ರನ ತಾಯಿಯಾದಂತಹ ಅದಿತಿ ದೇವಿಯ ಕಿವಿಯೋಲೆಗಳನ್ನ ಕಿತ್ತು ಬಚ್ಚಿಡ್ತಾನೆ. ಈ ಸಮಯದಲ್ಲಿ ಇಂದ್ರ ಶ್ರೀಕೃಷ್ಣನ ಸಹಾಯವನ್ನ ಕೇಳ್ತಾನೆ.
ಕೃಷ್ಣನ ಹೆಂಡತಿ ಸತ್ಯಭಾಮೆಗೆ ಇದನ್ನ ಕೇಳಿ ಮಹಾ ದುಃಖವಾಯಿತು. ಪ್ರಪಂಚಕ್ಕೇ ತಾಯಿಯಾದಂತಹ ಅದಿತಿ ದೇವಿಗೆ ಈ ರೀತಿ ಅವಮಾನ ಮಾಡಿದಂತಹ ನರಕಾಸುರನನ್ನ ಸುಮ್ಮನೆ ಬಿಡಬಾರದು ಅಂತ ಶ್ರೀಕೃಷ್ಣನಲ್ಲಿ ಕೇಳ್ತಾಳೆ. ಸತ್ಯಭಾಮೆಯು ಶ್ರೀಕೃಷ್ಣನು ಗರುಡ ಪಕ್ಷಿಯನ್ನ ಏರಿ ನರಕಾಸುರನ ಕಡೆಗೆ ಹೋಗ್ತಾರೆ. ಅಲ್ಲಿ ನರಕಾಸುರನಿಗೂ ಕೃಷ್ಣರ ನಡುವೆ ಮಹಾ ಯುದ್ಧವೇ ನಡೆಯುತ್ತದೆ. ಈತ ನರಕಾಸುರನು ತನ್ನನ್ನು ಯಾರಿಂದಲೂ ಸಾಯಿಸಲು ಸಾಧ್ಯವೇ ಇಲ್ಲ ಅಂತ ತನ್ನ ಪರಾಕ್ರಮವನ್ನು ಮೆರೀತಾನೆ. ಆದರೆ ನರಕಾಸುರನಿಗಿರುವಂತಹ ವರದ ಬಗ್ಗೆ ಶ್ರೀಕೃಷ್ಣನಿಗೆ ತಿಳಿದಿರ್ತದೆ. ಹೇಳಬೇಕಂದ್ರೆ ಸತ್ಯಭಾಮೆ ಬೇರೆ ಯಾರೂ ಅಲ್ಲ, ಅವಳು ಭೂದೇವಿಯೇ ಆಗಿರ್ತಾಳೆ. ಈ ವಿಷಯ ಮಾತ್ರ ನರಕಾಸುರನಿಗೆ ತಿಳಿದಿರುವುದಿಲ್ಲ. ಹಾಗಾಗಿ ನರಕಾಸುರನು ಹೂಡಿದ ಬಾಣವು ತನಗೆ ಬಿದ್ದು ತಾನು ಕೆಳಗೆ ಬೀಳುವಂತೆ ಶ್ರೀಕೃಷ್ಣನು ನಾಟಕ ಆಡ್ತಾನೆ. ಅದರಿಂದ ಕೋಪಗೊಂಡಂತಹ ಸತ್ಯಭಾಮೆಯು ತನ್ನ ಬಾಣವನ್ನ ನರಕಾಸುರನಿಗೆ ಹೂಡ್ತಾಳೆ. ನರಕಾಸುರನು ಬೀಳ್ತಾನೆ. ಈಗ ನರಕಾಸುರನಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ಸತ್ಯಭಾಮೆ ಬೇರೆ ಯಾರೂ ಅಲ್ಲ, ತನ್ನ ತಾಯಿ ಅಂತ ಆತನು ತಿಳಿಯುತ್ತಾನೆ. ತಾನು ಸಾಯುವ ಮೊದಲು ಆತನು ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯರಲ್ಲಿ ಒಂದು ವರವನ್ನು ಕೇಳ್ತಾನೆ. ನಾನು ಸತ್ತ ಈ ದಿನ ನರಕ ಚತುರ್ದಶಿ ಎಂದು ಪ್ರಸಿದ್ಧಿಯಾಗಲಿ ಮತ್ತು ಜಗತ್ತು ದೀಪಗಳಿಂದ ನರಕನ ವಧೆಯನ್ನು ಆಚರಿಸಲಿ ಎಂದು ವರವನ್ನು ಕೇಳ್ತಾನೆ. ಭೂದೇವಿಯಾದ ಸತ್ಯಭಾಮೆಯು ಮನ ಕರಗಿ ವರವನ್ನು ಕೊಡ್ತಾಳೆ. ನರಕಾಸುರ ಕಡೆಗೆ ಸಾಯ್ತಾನೆ. ಶ್ರೀಕೃಷ್ಣ ನರಕನು ಬಂಧಿಸಿದ್ದಂತಹ 16,000 ಸ್ತ್ರೀಯರನ್ನ ಬಿಡುಗಡೆ ಮಾಡ್ತಾನೆ. ಹೀಗಾಗಿ ಇಂದಿಗೂ ಕೂಡ ನಾವು ನರಕ ಚತುರ್ದಶಿಯಂದು ದೀಪಾವಳಿಯಾಗಿ ದೀಪವನ್ನು ಬೆಳಗಿಸುವುದರ ಮೂಲಕ ಆಚರಿಸುತ್ತೇವೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.